ವರ್ತೂರ್ ಸಂತೋಷ್ನ ತುಂಬಾ ಜನ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳಿಗೆ Varthur Santhosh ಹೋಗ್ತಾನೆ ಇರ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಫ್ರೀ ಟೈಮ್ ಸಿಗೋದೇ ಕಡಿಮೆ. ಜನರು ಸಾಕಷ್ಟು ಜನ ವರ್ತೂರ್ ಅವ್ರನ್ನ ಇನ್ವೈಟ್ ಮಾಡ್ತಿರ್ತಾರೆ. ಅದೇ ರೀತಿ ವರ್ತೂರ್ ಅವರು ಬಿಡುವನ ಮಾಡ್ಕೊಂಡು ಎಲ್ಲರನ್ನು ಕೂಡ ಮೀಟ್ ಮಾಡಕ್ಕೆ ಹೋಗ್ತಾರೆ. ಅದ್ಭುತ ಸುಂದರ ಕ್ಷಣವನ್ನು ಕೂಡ ಕಳೀತಾರೆ. ಇದು ನಿಜಕ್ಕೂ ಕೂಡ ವರ್ತೂರ್ ಅವ್ರಿಗೂ ಕೂಡ ಇಷ್ಟವಾಗಿರುವಂತದ್ದು. ಯಾಕೆಂದ್ರೆ ಜನರು ಅಂದ್ರೆ ವರ್ತೂರ್ ಅವ್ರಿಗೂ ಕೂಡ ಇಷ್ಟ. ಜನರ ಜೊತೆ ಬೆರಿಬೇಕು, ಜನರನ್ನ ಮಾತನಾಡಿಸ್ಬೇಕು, ಅವರ ಒಂದು ಯೋಗಕ್ಷೇಮ ವಿಚಾರಿಸ್ಬೇಕು ಅಂತಾನೆ Varthur Santhosh ಕೂಡ ಬಯಸೋದು. ಅದೇ ರೀತಿ ಬೇರೆ ಬೇರೆ ಊರುಗಳಿಗೂ ಕೂಡ ಹೋಗ್ತಾ ಇರ್ತಾರೆ. ರಾಣಿಬೆನ್ನೂರು ಸೇರಿದಂತೆ ಹುಬ್ಳಿಗೂ ಕೂಡ ಹೋಗಿ ಬಂದಿದ್ರು. ಅಲ್ಲೂ ಕೂಡ ಜನರ ಜೊತೆ ಬೆರೀತಾರೆ. ಜೊತೆಗೆ ಬಹಳಷ್ಟು ರೀತಿಯಲ್ಲಿ ಫ್ರೆಂಡ್ಸ್ ಗಳ ಜೊತೆ ಕೂಡ ಬೆರೀತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನೀತು ಜೊತೆ ಕೂಡ ಅದ್ಭುತವಾಗಿ ಡಿನ್ನರ್ ಕೂಡ ಸವಿದಿದ್ದಾರೆ. ಅದ್ಭುತವಾದಂತಹ ನಾನ್ ವೆಜ್ ಊಟವನ್ನು ಕೂಡ ಸವಿದಿದ್ದಾರೆ. ಅಲ್ಲಿ ಒಂದು ಫ್ರೆಂಡ್ಸ್ ಎಲ್ಲರೂ ಕೂಡ ಪ್ರಿಪೇರ್ ಮಾಡಿರ್ತಾರೆ. ಅಲ್ಲಿ Varthur Santhosh ಅವರು ನೀತು ಅವರನ್ನು ಕೂಡ ಕರ್ಕೊಂಡ್ ಬರ್ತಾರೆ. ಅದ್ಭುತವಾದಂತಹ ಕ್ಷಣವನ್ನು ಕಳೀತಾರೆ. Varthur Santhosh ಅವರು ಇದೇ ರೀತಿ ಯಾವಾಗಲೂ ಖುಷಿ ಖುಷಿಯಾಗಿರ್ಲಿ, ಎಲ್ಲರ ಜೊತೆ ಕೂಡ ಇದೇ ರೀತಿ ಬೆರೆಯಲಿ ಎಂಬುದೇ ಅಭಿಮಾನಿಗಳ ಆಸೆ. ಅದೇ ರೀತಿ ಅಭಿಮಾನಿಗಳು ಸಹ ತುಂಬಾ ಅಂದ್ರೆ ತುಂಬಾನೇ ವಿಶಸ್ಗಳನ್ನು ಕೂಡ ತಿಳಿಸ್ತಾ ಇರ್ತಾರೆ.